Movie highlights.
ಬಾಣ ಫಸ್ಟಿಂದ ಬಾಸ್ದು ಸ್ಟೈಲ್ ಇದೆ. ಬಾಸ್ ಒಂದು ಡೈಲಾಗ್ ಹೇಳಿದ್ದಾರೆ ಮೂವಿಲಿ, ಖಡ್ಗ ಎರಡು ಸಲ ಕೆಂಪಾಗತ್ತೆ ಅಂತ, ಒಂದ್ಸಲ ಬೆಂದಾಗ ಇನ್ನೊಂದ್ಸಲ ರಕ್ತ ಬಂದಾಗ. ಬಟ್ ಈ ಮೂವಿಲಿ ಪ್ರತಿಯೊಂದು ಸೀನು ಅವ್ರು ಹೇಳಿದ್ದು ಅಷ್ಟೇ. ಅವರು ಟ್ರೈಲರ್ ಎಲ್ಲ ಕಡೆ ಹೇಳ್ಕೊಂಡ್ ಬಂದಿದ್ದು ಹೆಂಗಿದೆಯೋ, ಟ್ರೈಲರ್ ಎಲ್ಲ ಕಡೆ ಹೆಂಗೆ ಹೇಳ್ಕೊಂಡ್ ಬಂದಿದ್ರು ಅದೇ ಥರ ಇದೆ. ಫಸ್ಟ್ ಒಂದ್ ಶೇಡ್ ಬರುತ್ತೆ, ಒಂದ್ ಶೇಡಿಂದ ಹಂಗೆ ಅವ್ರ ಕಥೆನೇ ಹೇಳಿದ್ದಾರೆ. ಕತೆ ಚೆನ್ನಾಗಿದೆ. ಕನ್ನಡ ಫಿಲಮು ಇವಾಗ ಸಲಾರ್ ಅಂತಲ್ಲ, ಸಲಾರ್ಗಿಂತ ಅದ್ಭುತವಾಗಿದೆ. ಕರ್ನಾಟಕದಲ್ಲಿ ಕನ್ನಡದ ಮೂವಿ ಕಾಟೇರ ಇದೆ, ಅದನ್ನ ಎಲ್ಲರೂ ನೋಡಬೇಕು. ಎಲ್ಲರೂ ಚೆನ್ನಾಗಿದೆ. ಆಕ್ಚುಲಿ ಇವಾಗ ಹೀರೋಯಿನ್ ಆಗಿರ್ಬೋದು, ಆಕ್ಟಿಂಗ್ ಇರ್ಬೋದು, ದರ್ಶನ್ ಅವ್ರ ಆಕ್ಟಿಂಗ್ ಇರ್ಬೋದು, ತರುಣ್ ಸುಧೀರ್ ಅವ್ರು ಮಾಡಿದಾರಲ್ಲ ಅವರ ಡೈರೆಕ್ಷನ್, ಇದು ಡೈರೆಕ್ಷನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಯಾವುದು ಅವರು ಗುರು ಶಿಷ್ಯರು ಬಂದಿತ್ತು, ಅದಕ್ಕಿಂತ ಬೆಟರ್ ಆಗಿದೆ ಇದು. ಫಸ್ಟಿಂದ ಲಾಸ್ಟ್ ತನಕ ಎಲ್ಲೂ ಯಾರಿಗೂ ಏನು ಯಾರಿಗೂ ಏನು ಎಲ್ಲೂ ಬೋರ್ ಆಗಲ್ಲ. ಪ್ರತಿಯೊಂದು ಸಾಂಗು ಚೆನ್ನಾಗಿ ಮಾಡಿದ್ದಾರೆ, ಲೊಕೇಶನ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಆ್ಯಕ್ಟಿಂಗ್ ಫೈನಲಿ ಜಾತಿ ಧರ್ಮ ಇದೆಲ್ಲದಕ್ಕೂ ಮೀರಿ ಮನುಷ್ಯತ್ವ ಮುಖ್ಯ ಅಂತ ಭಾಷೆ ಹೇಳಿದ್ದಾರೆ. ಎಲ್ಲರೂ ನೋಡಿ ಬಂದು, ಎಲ್ಲ ಫ್ಯಾಮಿಲಿ ಆಡಿಯನ್ಸ್ ಬಂದು ನೋಡ್ಬೋದು, ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಎಲ್ಲ ಬಂದು ನೋಡ್ಬೋದು. ಎಲ್ಲ ತುಂಬ ಚೆನ್ನಾಗಿದೆ.
Overall 5 out of 5 ಏನು?
ಸರ್, 5 ಔಟಕ್ಕೆ ನಾನು ಫ್ಯಾನ್ ಆಗಿ 5 ಕೊಡ್ತೀನಿ. ಒಬ್ಬ ಆಡಿಯನ್ಸ್ ಆಗಿ, ಒಬ್ಬ ಸಿನಿಮಾ ವೀಕ್ಷಕನಾಗಿ 4 and 4.5 ಕೊಡ್ತೀನಿ ಸರ್.
ಮೂವಿ ಅಂತೂ ಸೂಪರ್ ಇದೆ. ಸೆಂಟಿಮೆಂಟ್ ಅಂತೂ ಎಸ್ಟಿಮೇಟ್ ನೋಡ್ಲೇಬೇಕು. ಒಳ್ಳೊಳ್ಳೆ ಲುಕ್ಗಳಿದೆ, ಒಳ್ಳೊಳ್ಳೆ ಆಕ್ಷನ್ ಇದೆ. ಜೈ Dboss.
ಅಣ್ಣ, ನಿಮ್ಗೆ ಇಷ್ಟವಾದ ಸೀನ್ ಏನು?
ಸೆಂಟಿಮೆಂಟ್ ಅಂತೂ ಅಷ್ಟು ಸೂಪರ್ ಆಗಿದೆ.
ಫೈಟ್ಸ್ ಹೇಗಿದೆ?
ಫೈಟ್ಸ್ ಅಂತೂ ಒಳ್ಳೊಳ್ಳೆ ವೆರೈಟಿ ಫೈಟ್ಸ್ ಇದೆ. ದರ್ಶನ್ ಸರ್ದಿಂದ ಯಾವತ್ತೂ ನೋಡೇ ಇಲ್ಲ ಅನ್ಸುತ್ತೆ, ಆ ಥರ ಫೈಟ್ಗಳಿದೆ. ಸೂಪರ್ ಇದೆ, ಯಾರು ಮಿಸ್ ಮಾಡದೆ ಬಂದು ನೋಡ್ಬೇಕು. ಜೈ Dboss.
ತರುಣ್ ಸುಧೀರ್ ಅವ್ರು ಸರ್ ಅಂತೂ ಚೆನ್ನಾಗಿ
ಜೈ Dboss.
ಅಪ್ಪಾಜಿನೂ ನೋಡ್ದಂಗಾಯ್ತು, ದರ್ಶನ್ ಅವ್ರದ್ದು ಹೋಗ್ತಲೇ ನಾವು ನೋಡ್ದಂಗಾಯ್ತು ಇವತ್ತು.
ಜೈ Dboss.
ಮೂವಿ ಹೇಗಿತ್ತಣ್ಣ?
ಮೂವಿ ಸೂಪರ್ ಆಗಿದೆ. ನಮ್ಮ ಬಾಸ್ನ ಹೊಸ ಅವತಾರ ನೋಡಿದ್ವಿ ಇವತ್ತು. ಸೂಪರ್ ಪ್ಯಾನ್ ಇಂಡಿಯಾ ಮೂವಿ ಮಾಡಿದ್ರೆ ಚೆನ್ನಾಗಿರ್ತೈತೆ, ಸಖತ್ತಾಗಿದೆ. ಆಕ್ಟಿಂಗ್, ಪ್ರತಿಯೊಂದು ಆಕ್ಟಿಂಗ್, ಪ್ರತಿಯೊಂದು ಬ್ಯಾಕ್, ಪ್ರತಿಯೊಂದು ಸೂಪರ್. ಜೈ Dboss.
ರಿಕಾರ್ಡ್ಸ್ ಎಲ್ಲ ಬ್ರೇಕ್ ಆಗತ್ತಾ? ರಿಕಾರ್ಡ್ಸ್ ಎಲ್ಲ ಬ್ರೇಕ್ ಆಗತ್ತಾ?
ಏ ಸೂಪರ್, ಎಲ್ಲ ರೆಕಾರ್ಡ್ ಬ್ರೇಕ್ ಆಗುತ್ತೆ. ಒಳ್ಳೆ ಸಖತ್ತಾಗಿದೆ ಮಾತ್ರ ಮೂವಿ ಮಾತ್ರ. ಬಾಸ್ ಆಕ್ಟಿಂಗ್ ಮಾತ್ರ ಅಲ್ಟಿಮೇಟ್ ಸೂಪರ್ ಆಗಿದೆ.
ಮೂವಿ ಅನ್ನಕ್ಕೇನಿಲ್ಲ, ಮೇಲು ಕೀಳು ಅಂಬುದು ಮಾಡಕ್ ಹೋಗ್ಬೇಡ್ರಿ. ಪ್ರೀತಿ ಅಂದ್ಮೇಲೆ ನಾವೆಲ್ಲರೂ ಒಂದೇ. ಊರಲ್ಲಿ ಆದ್ರೂ ಅಷ್ಟೇ, ಮೇಲು ನಮ್ಮ ಬ್ರಾಹ್ಮಣ, ನಾನು ಲೋವರ್, ಕ್ಯಾಸ್ಟ್ ವೈಸ್ ಏನಿಲ್ಲ, ಒಳ್ಳೆಯವರು ನಾವು ಅಂಬೋದೊಂದು, ಎಲ್ಲರೂ ನಾವು ಒಂದೇ ಅಂಬೋದು ಒಂದು ಮೆಸೇಜ್ ಇದೆ. ಚೆನ್ನಾಗಿದೆ ಮೂವಿ.
ತುಂಬಾ ಅಲ್ಟಿಮೇಟ್ ಆಗಿದೆ. ದಯವಿಟ್ಟು ಬಂದು ಪ್ರೇಕ್ಷಕರು ಸಿನಿಮಾ ನೋಡಿ. ಫ್ಯಾನ್ಸ್ಗಳಂತಲ್ಲ, ಸಿನಿಮಾ ಅಲ್ಟಿಮೇಟ್ ಆಗಿದೆ. ಫ್ಯಾಮಿಲಿ ಓರಿಯೆಂಟ್ ಮೂವಿ ಇದು. ಏ ಬಾಸ್.
ಅಣ್ಣ ಹೆಂಗಿತ್ತ ಅಣ್ಣ? ಅದೊಂದೇ ಚೆನ್ನಾಗಿದ್ದಿದ್ದು, ಕಾಟೇರ ಒಂದೇ ಚೆನ್ನಾಗಿರೋದು. ಓನ್ಲಿ ಚಾಲೆಂಜಿಂಗ್ ಸ್ಟಾರ್, ಜೈ Dboss, ಓನ್ಲಿ Dboss, ಜೈ Dboss, ಓನ್ಲಿ Dboss, ಜೈ ಡಿ ಬಾಸ್.
ಆಕ್ಚುಲಿ ಹೇಳ್ಬೇಕಂದ್ರೆ ಬಾಸ್ ಆಕ್ಟಿಂಗು ಇಲ್ಲಿವರೆಗೂ ನೋಡಲ್ಲ ನಾವು, ಆ ಲೆವೆಲ್ ಮಾಡಿದ್ರೆ ಆಕ್ಟಿಂಗು.
ಇನ್ನ
ಎರಡು ಶೇರ್ ತೋರಿಸ್ತಾರೆ, ಎರಡು ಶೇರ್ ತೋರಿಸ್ತಾರೆ, ಎರಡು ಶೇರು ಅಲ್ಟಿಮೇಟ್ ಆಗಿದೆ.
ಅಣ್ಣ
ಶ್ಯಾಮ್.
ಇನ್ನ ಹೇಳು, ಇನ್ನ ಸೆಕೆಂಡ್ ಹಾಫ್ ಐತೆ. ಸೆಕೆಂಡ್ ಹಾಫ್ ನೋಡ್ರಿ, ಸೆಕೆಂಡ್ ಹಾಫ್ ನೋಡ್ರಿ, ಕಳ್ದೋಯ್ತೀರಾ, ಕಳ್ದು ಹೋಗ್ಬಿಡ್ತೀರ ಅಣ್ಣ, ಅಡ್ರೆಸ್ ಸಿಗಲ್ಲ, ಬೇಜಾರ್ ಮಾಡ್ಕೊಬೇಡ್ರಿ ಅಣ್ಣ. ಹೋಯ್ತೀರ ಅಣ್ಣ, ಹೋಗೇ ಹೋಯ್ತೀರ, ಹೋಗೇ ಹೋಯ್ತೀರಾ.
ಶ್ಯಾಮ್ ಶ್ಯಾಮ್ ಮೂವಿ ಮಾತ್ರ ತುಂಬಾ ಅಲ್ಟಿಮೇಟ್ ಆಗಿ ಬಂದಿದೆ. First half highlight scene, climax
crazy. ನೀವು ಮೂವಿ ಬಂದು ನೋಡಬೇಕು, ಅವಲೇ ನಿಮ್ಗೆ ಗೊತ್ತಾಗೋದು ಮೂವಿ ಹೆಂಗಿದೆ ಅನ್ನೋದು. ನೋಡ್ತಾ ಇದ್ದೀರಲ್ಲ,
ಖಂಡಿತ ಎಲ್ಲಾ ಪ್ರೆಸ್ ಮೀಟ್ ಅವ್ರಿಗೂ ಹೇಳ್ತಾ ಇದ್ದೀನಿ, ಈ ಸಿನಿಮಾ ಮಾತ್ರ ಅಲ್ಟಿಮೇಟ್. ದಯವಿಟ್ಟು ಹೇಳ್ತಾ ಇದ್ದೀನಿ, ಫ್ಯಾಮಿಲಿ ಸಮೇತ ಒಂದು ಪಿಕ್ಚರ್ ನೋಡಿ.
ಅಲ್ಟಿಮೇಟ್ ಅಲ್ಲ ಸರ್, ಪ್ರೀ ಬುಕಿಂಗ್ ರೆಕಾರ್ಡ್ ಅಲ್ಲ, ಪ್ರೀ ಬುಕಿಂಗ್ ರೆಕಾರ್ಡ್ ಅಲ್ಲ, ರಿಲೀಸ್ ಈಗ ಆಗಿದೆಯಲ್ಲ, ಇನ್ಮೇಲೆ ಆಗುತ್ತೆ ನೋಡಿ ರೆಕಾರ್ಡು, ಅದು ರೆಕಾರ್ಡ್ ಆಗುತ್ತೆ. ನೀವು ಬನ್ನಿ ನೋಡಿ. ಅವ್ರು ಏನೇನು ಇಂಟರ್ವ್ಯೂ ಕೊಟ್ಟಿದಾರಲ್ಲ ಅದೆಲ್ಲ ಅಲ್ಲ, ಅದ್ರ ಮೇಲೆ ಒಂದಿದೆ ಮೂವಿ, ಅದು ನೋಡಿ ಬ್ರೋ. ಎಲ್ಲರೂ ಅಷ್ಟೇ, ಎಲ್ಲಾ ವೀಕ್ಷಕರು ಬರ್ಬೇಕು, ಮೂವಿ ನೋಡ್ಬೇಕು, ಗೆಲ್ಸ್ಬೇಕು. ಮೂವಿ ಮಾತ್ರ ಕ್ರೇಜಿ ಇದೆ, ಫ್ಯಾಮಿಲಿ ಓರಿಯೆಂಟೆಡ್ ಇದೆ, ಫ್ಯಾನ್ಸ್ಗಿದೆ, ಎಲ್ಲಾರ್ಗೂ ಇದೆ ಮೂವಿ. ನಿಜವಾಗ್ಲೂ ಕ್ರೇಜಿ ಆಗಿದೆ, ಅಲ್ಟಿಮೇಟ್ ಇದೆ ಮೂವಿ.
ಫ್ಯಾನ್ಸ್ಗೆ ಹಬ್ಬ ಅಂತೀರಾ?
ಫ್ಯಾನ್ಸ್ಗೆಲ್ಲ ಫ್ಯಾಮಿಲಿನೇ ಹಬ್ಬ ಮಾಡ್ತಾರೆ, ಫ್ಯಾನ್ಸ್ ಇನ್ನೂ ಭಾರಿ ಹಬ್ಬ ಮಾಡ್ತಾರೆ. ಫ್ಯಾನ್ಸು ಬರ್ಬೇಕೆಲ್ಲರೂ.